ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಜಮಖಂಡಿಯಲ್ಲಿ ಶಾಂತತೆಯಿಂದ ಸತ್ಯಾಗ್ರಹ. ರಾಜ್ಯ ರೈತ ಹಾಗೂ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಜಮಖಂಡಿ ತಾಲೂಕು ಅಧ್ಯಕ್ಷರು ಆದ ಹನುಮಂತ ಮಗದುಮ ಮಾತನಾಡಿ, ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡಬೇಕು. ನಮ್ಮ ದೇಶದ ರೈತ ಮುಖಂಡ ಜಗದೀಶ್ ಸಿಂಗ್ ದಲೈವಾಲಾ ಅವರು ಕಾನೂನು ಜಾರಿಗೊಳಿಸುವ ಸಲುವಾಗಿ ಆಮರಣ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಬೆಂಬಲಿಸೋಣ ಎಂದು ಜಮಖಂಡಿ ತಾಲೂಕು ಆಡಳಿತ ಕಚೇರಿ ಮುಂದೆ ಎರಡು ತಾಸು ಶಾಂತಕ್ಕೆ ಸತ್ಯಾಗ್ರಹ ನಡೆಸಿದ ರೈತರು, ಮೊದಲಿಗೆ ಕೆಇಬಿಯಲ್ಲಿ ರೈತರಿಗೆ ಟಿಸಿ ಕೊಡಲು ಒಂದು ಸ್ಕೀಮ್ ಇತ್ತು. ಆ ಸ್ಕೀಮ್ ಅನ್ನ ಸರ್ಕಾರ ಬಂದು ಮಾಡಿದೆ, ಅದನ್ನ ಮರಳಿ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ದಾರೆ. ಜಮಖಂಡಿ ರೈತ ಸಂಘ ಇಲ್ಲಿಯ ತನಕ ಎಸಿ ಹಾಗೂ ತಹಸೀಲ್ದಾರ್ ಅವರಿಗೆ ಸಾಕಷ್ಟು ಬಾರಿ ಮನವಿ ಕಟ್ಟಿದ್ರು ಕೂಡ ಯಾವುದೇ ರೀತಿಯಾದ ಸ್ಪಂದನೆ ಕೊಡ್ತಾ ಇಲ್ಲ. ಹಿಂದೆಂದೂ ಕಂಡ ಕೇಳರಿಯದಂತಹ ಭೀಕರ ಬರಗಾಲ ಬಿದ್ದಿತ್ತು. ಸರ್ಕಾರ ಕೆಲವೇ ರೈತರಿಗೆ ಮಾತ್ರ ಬೆಳೆಹಾನಿ ಪರಿಹಾರ ಕೊಟ್ಟರು, ಇನ್ನುಳಿದ ರೈತರಿಗೆ ಯಾವುದೇ ರೀತಿಯಾದ ಬೆಳೆಹಾನಿ ಪರಿಹಾರ ಕೊಡ್ಲಿಲ್ಲ. ಅದನ್ನ ಕೊಡಬೇಕು ಅಂತ ಮನವಿ ಮಾಡಿದ್ರು. ಇನ್ನು ತಾಲೂಕು ಅಧಿಕಾರಿಗಳು ನೀವು ಇದೇ ರೀತಿ ಯಾವುದೇ ರೀತಿಯ ಸ್ಪಂದನೆ ಮಾಡದೆ ಹೋದಲ್ಲಿ ರೈತ ಸಂಘ ತಾಲೂಕು ಕಚೇರಿಗೆ ಬೀಗ ಜಡಿದು ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಹೋರಾಟದಲ್ಲಿ ರೈತ ಸಂಘ ಉಪಾಧ್ಯಕ್ಷರು ಹಾಗೂ ರೈತ ಮುಖಂಡರು, ಮಹಿಳಾ ರೈತ ಮುಖಂಡರು ಇನ್ನಿತರರು ಉಪಸ್ಥಿತರಿದ್ದರು.
ಸಂಘ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಜಮಖಂಡಿ. ಮಾನ್ಯ ರೈತ ಬಂಧುಗಳೇ ಮಾನ್ಯ ರೈತ ಬಂಧುಗಳೇ, ನಮ್ಮ ದಿಲ್ಲಿಯಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡಬೇಕು ಅನ್ನುವಂಥ ಒಂದು ಉಪ ಅಮರನಾಥ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಒಂದು ಬೆಂಬಲವಾಗಿ ನಾವು ಜಮಖಂಡಿ ತಾಲೂಕಾ ರೈತ ಸಂಘ ಹಾಗೂ ಬಾಗಲಕೋಟೆ ಜಿಲ್ಲೆಯ ಎಲ್ಲ ರೈತ ಸಂಘಗಳು ನಮ್ಮ ಜಮಖಂಡಿ ಆಡಳಿತ ಕಚೇರಿ, ತಾಲೂಕು ಆಡಳಿತ ಕಚೇರಿ ಮುಂದೆ ಒಂದು ನಮ್ಮ ಅವರಿಗೆ ನಮ್ಮ ರಾಷ್ಟ್ರೀಯ ನಾಯಕರಿಗೆ ಬೆಂಬಲವಾಗಿ ನಾವೊಂದು ಸತ್ಯಾಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಎಲ್ಲ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡಬೇಕು. ನಮ್ಮ ದೇಶದ ರೈತ ಮುಖಂಡ ಜಗದೀಶ್ ಸಿಂಗ್ ದಲೇವಾಲಾ ಇವರು ದಿಲ್ಲಿಯಲ್ಲಿ ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿಗೊಳಿಸುವ ಸಲುವಾಗಿ ಅಮರನಾಥ ಉಪವಾಸ ಸತ್ಯಾಗ್ರಹ ಬೆಂಬಲಿಸಿ ಜಮಖಂಡಿ ತಾಲೂಕು ಆಡಳಿತ ಕಚೇರಿ ಮುಂದೆ ನಮ್ಮ ಜಮಖಂಡಿ ತಾಲೂಕಾ ರೈತ ಸಂಘ ಸತ್ಯಾಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಿಂದೆಂದೂ ಕಂಡಿರದಂಥ ಭೀಕರ ಬರಗಾಲ ಬಿದ್ದಿತ್ತು. ಆದರೆ ನಮ್ಮ ರಾಜ್ಯ ಸರ್ಕಾರ ಕೆಲವು ಜನರ ರೈತರಿಗೆ ಮಾತ್ರ ಪರಿಹಾರವನ್ನು ಒದಗಿಸಿದೆ. ಇನ್ನುಳಿದ ಎಲ್ಲ ರೈತರಿಗೂ ಪರಿಹಾರವನ್ನು ಕೂಡಲೇ ಒದಗಿಸಬೇಕು. ಮತ್ತು ನಮ್ಮ ರೈತರಿಗೆ ಕೆ ಇ ಬಿಯಲ್ಲಿ ಒಂದು ಶೀಘ್ರ ಅನ್ನುವಂಥದ್ದೊಂದು ಟಿ ಸಿ ಸ್ಕೀಮ್ ಇತ್ತು. ಅದು ರೈತರಿಗೆ ಭಾಳಷ್ಟು ಅನುಕೂಲ ಆಗಿತ್ತು. ಆ ಸ್ಕೀಮನ್ನು ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ. ಆ ಸ್ಕೀಮನ್ನು ಮರಳಿ ಬೇಗ ಪ್ರಾರಂಭ ಮಾಡಬೇಕು. ಮತ್ತು ಜಮಖಂಡಿ ತಾಲೂಕಿನ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರ ಸಂಘ ಈ ತಹಸೀಲ್ದಾರ್ ಅವರಿಗೆ, ಎ ಸಿ ಸಾಹೇಬರಿಗೆ, ಡಿ ಸಿ ಸಾಹೇಬರಿಗೆ ಸಾಕಷ್ಟು ಮನವಿಗಳನ್ನು ಒಂದು ಹೋರಾಟ ಮುಖಾಂತರ, ಒಂದು ಹಾಗೆ ಮನವಿ ಮುಖಾಂತರ ಈ- ಈ ರೀತಿ ಸಾಕಷ್ಟು ಮನವಿಗಳನ್ನು ಕೊಟ್ಟರೂ ಯಾವುದೇ ಕೆಲಸ ಆಗಿಲ್ಲ. ಬೇಗ ಆ ನಮ್ಮ ಎಲ್ಲ ಮನವಿಗಳನ್ನು ಪರಿಶೀಲಿಸಿ, ನಮ್ಮ ಎಲ್ಲ ಮನವಿಗಳಿಗೆ ಒಂದು ಸ್ಪಂದಿಸಿ, ಒಂದು ನಮ್ಮ ಕ- ನಾವು ಕೊಟ್ಟಂಥ ಎಲ್ಲ ಕೆಲಸಗಳು ಬೇಗ ಒಂದು ಪ್ರಾ- ಕೆಲಸ ಪ್ರಾರಂಭವಾಗಬೇಕು. ಈ ರೀತಿ ನಮ್ಮ ಎಲ್ಲ ಬೇಡಿಕೆಗಳು, ಆ, ರೈ- ರೈತರ ಎಲ್ಲ ಬೇಡಿಕೆಗಳು ಆ, ಈಡೇರಬೇಕು.
ವಾರ ಟೈಮ್ ಕೊಡ್ತೇವೆ ಅಂತ ಹೇಳ್ರಿ.
ಒಂದು ವೇಳೆ ನಮ್ಮ ಬೇಡಿಕೆಗಳು ಈಡೇರದೆ ಹೋದರೆ ನಾವು ಒಂದು ತಾಲೂಕು ಆಡಳಿತ ಕಚೇರಿಯನ್ನು ಬೀಗ ಹಾಕಿ ಒಂದು ಉಗ್ರವಾದಂಥ ಒಂದು ಪ್ರತಿಭಟನೆಯನ್ನು ಮಾಡುವಂಥ ಒಂದು ಸಂದರ್ಭಕ್ಕೆ ಹೋಗ್ಬಾ ಹೋಗಿಸ್ಬಿಡಬೇಡ್ರಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡುತ್ತಾ, ಇಲ್ಲಿಯವರೆಗೆ ನಮ್ಮ ಯಾವತ್ತೂ ನಮ್ಮ ಜಮಖಂಡಿ ತಾಲೂಕಿನ ರೈತ ಸಂಘದ ಎಲ್ಲ ಮುಖಂಡರಿಗೂ ಹಾಗೂ ಕಬ್ಬು ಬೆಳೆಗಾರರಿಗೂ, ಮಾಧ್ಯಮದವರಿಗೂ ಹಾಗೂ ಪೊಲೀಸ್ ಇಲಾಖೆಗೂ ವಂದಿಸುತ್ತಾ ಈಗ ನಾನೊಂದೆರಡು ಮಾತನ್ನು ಮುಗಿಸುತ್ತೇನೆ. ಜೈ ಜೈ ಕರ್ನಾಟಕ.